Tumakuru first crime news, ಜನಪರ ನ್ಯಾಯಪರ.
ದಿನಾಂಕ 16-12-2024ರಂದು ಬೆಳಗಾವಿ ಸುವರ್ಣಸೌಧದ ಮುಂಭಾಗದ ಸುವರ್ಣ ಗಾರ್ಡನ್ ಟೆಂಟ್ ನಂಬರ್ 6ರಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ವತಿಯಿಂದ ನಡೆದ ಧರಣಿ ಪ್ರತಿಭಟನೆ ಹೋರಾಟದಲ್ಲಿ ಗ್ರಾಮಾಂತರ ಪತ್ರಕರ್ತರಿಗೆ ವೃತ್ತಿ ಸಂಬಂಧಿತ ಚಟುವಟಿಕೆಗಳಿಗೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಪ್ರಯಾಣಿಸಲು ಉಚಿತ ಬಸ್ ಪಾಸ್ನ ಪ್ರಸ್ತುತ ಸರ್ಕಾರ ಹೊರಡಿಸಿರುವ ಕರಾಳ ಆದೇಶದ ಮಾನದಂಡಗಳನ್ನು ಸರಳೀಕರಿಸಬೇಕು, ಪತ್ರಕರ್ತರ ರಕ್ಷಣಾ ಕಾಯ್ದೆಯನ್ನು ಜಾರಿಗೊಳಿಸಲೇಬೇಕು ಹಾಗೂ ಇನ್ನಿತರ ಮೂಲಸೌಕರ್ಯಗಳ ಬೇಡಿಕೆಗಳನ್ನು ಈಡೇರಿಸಲೇಬೇಕು ಎಂದು ಸರ್ಕಾರದ ಪ್ರತಿನಿಧಿಯಾಗಿ ಮನವಿ ಸ್ವೀಕರಿಸಲು ಬಂದಿದ್ದ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯ ಸಚಿವರಾದ ಶಿವರಾಜ್ ತಂಗಡಗಿಯವರಿಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ ಹಾಗೂ ವಿವಿಧ ಜಿಲ್ಲಾ ತಾಲೂಕುಗಳ ಅಧ್ಯಕ್ಷರು, ಸದಸ್ಯರುಗಳು ಸೇರಿ ಒಂದು ತಿಂಗಳ ಗಡುವು ಸರ್ಕಾರಕ್ಕೆ ನೀಡಿ ಮನವಿ ಸಲ್ಲಿಸಿದರು.
ಸರ್, ಇವತ್ತು ಸಿದ್ದರಾಮಯ್ಯವರು ಈ ಮಾನದಂಡ ಕಠಿಣ ನೀತಿಯಿಂದ ಯಾವ ಪತ್ರಕರ್ತರಿಗೆ ಇವತ್ತು 16 ಕೋಟಿ ಮೀಸಲಿಟ್ಟರು ಒಬ್ಬರಿಗೂ ಸಿಗ್ತಾ ಇಲ್ಲ ಸವಲತ್ತು. ಇವತ್ತು ಭಾಳಷ್ಟು ಕಠಿಣ ಪರಿಸ್ಥಿತಿ ನಮ್ಮ ಪತ್ರಕರ್ತರಿಗಿದೆ. ಆ ನಮಗೆ ಏನು ಬೇಕು ಮಾನದಂಡ? RNI copy ನಮಗೆ ಸೆಂಟ್ರಲಿಂದ ಬರ್ತಾ, ಅದು ಸಾಕು. ಆಮೇಲೆ ನಮ್ಮ ಸಂಚಿಕೆಗಳು ಏನಿದಾವೆ ತಗೊಳ್ಳಿ. ಇದ್ರ ಜೊತೆಗೆ ನಮ್ಮ ಸಂಪಾದಕರು, ಮಾಲೀಕರು ಏನು ಕೊಡ್ತಾರೆ? ಗುರುತಿನ ಪತ್ರ, ಆದೇಶ, ಇವು ಸಾಕು, ಇವು ಮೂರು. ಇನ್ನು ಉಳಿದಿದ್ದಂಥದ್ದು ಇವತ್ತು ಮಹಿಳೆಯರಿಗೆ 1800 ಕೋಟಿ ವರ್ಷ ಪೂರ್ತಿ ರಾಜ್ಯಕ್ಕೆ, ಇಡೀ ರಾಜ್ಯಾದ್ಯಂತ ಓಡಾಡೋಕೆ ಕೊಟ್ಟಿರಿ. ಇವತ್ತು ನಾವು ಕೇಳ್ತಿರೋದು 10,000 ಪತ್ರಕರ್ತರು ಕೇವಲ 30 ಕೋಟಿ ವರ್ಷಕ್ಕೆ. 1800 ಕೋಟಿ ಕೊಡೋಕ್ಕಾಗುತ್ತೆ ಸಿದ್ದರಾಮಯ್ಯ ಅವರಿಗೆ? ಸಾಮಾಜಿಕ ಅಧಿಕಾರರಾಗಿ 15 ಬಜೆಟ್ ಮಂಡಿಸಿದ್ದಾರೆ. ಇವತ್ತು ಪತ್ರಕರ್ತರು ಹಗಲು ರಾತ್ರಿ ನಿಮ್ಮ ಸರ್ಕಾರ ಬರೋಕ್ಕೆ ಹಗಲು ರಾತ್ರಿ ನಾವು ಫೈಟ್ ಮಾಡ್ತೀವಿ. ಇಷ್ಟು ಥರ ಮಾಡೋಕೆ ಇದೇನು ದೊಡ್ಡ ವಿಚಾರ ಅಲ್ಲ 30 ಕೋಟಿ. ಅದಕ್ಕೆ ದಯಮಾಡಿ ಸಿದ್ದರಾಮಯ್ಯ ಸಾಹೇಬರಿಗೆ ಹೇಳಿ, ನಮ್ಮ ಪತ್ರಕರ್ತರಿಗೆ ನ್ಯಾಯ ಏನು ಬೇಕು ಓಡಾಡೋಕ್ಕೆ ಜಿಲ್ಲಾ ಮಟ್ಟದಲ್ಲಿ ನಾವು ಕೇಳ್ತಿರೋದು. ನಾವೇ ನಮ್ಮ ಅತ್ತೆ ಮನೆಗೆ, ನಮ್ಮ ಹೆಂಡತಿ ಮನೆಗೆ ಓಡಾಡೋಕೆ ಕೇಳ್ತಾ ಇಲ್ಲ. ಸರ್ಕಾರ ಸಾರ್ವಜನಿಕರ ಮಧ್ಯೆ ಸೇತುವೆ ಆಗಿ ನಾವು ಕೆಲಸ ಮಾಡೋಕ್ಕಾಗಿ ಕೇಳ್ತಾ ಇದೀವಿ. ಈ ನ್ಯಾಯಯುತ ಬೇಡಿಕೆ ಏನಿದೆ, ಇದೊಂದು ನಮಗೆ ಅಲ್ಲಿ ಹೇಳ್ಬಿಟ್ಟು ಮುಗಿಸ್ಕೊಡಿ ಒಂದು. ಎರಡನೇದು ಪತ್ರಕರ್ತರ ರಕ್ಷಣಾ ಕಾಯ್ದೆ. ನಾವು ಕೇಳೋಕ್ಕಿಂತ ಮುಂಚೆನೇ ಸರ್ಕಾರ ನಮಗೆ ಕೊಡಬೇಕಾಗಿತ್ತು. ಇವತ್ತು ವಕೀಲರುಗಳಿಗೆ ಕಳೆದ 6 ತಿಂಗಳಿಂದ ಅವ್ರು ತಗೊಂಡ್ರು, ಸರ್ಕಾರಿ ನೌಕರರು ಅವರು ತಗೊಂಡಿದ್ದಾರೆ, ವೈದ್ಯರುಗಳು ಅವರು ತಗೊಂಡಿದ್ದಾರೆ. ಇವತ್ತು ಸಮಾಜದಲ್ಲಿ ಮಾರಣಾಂತಿಕ ಹಲ್ಲೆ, ಕೊಲೆಗಳು ಆಗೋದು, ಬೆದರಿಕೆ ಆಗೋದು ಪತ್ರಕರ್ತರಿಗೆ. ಇವತ್ತು ನಾವು ಕೇಳೋಕ್ಕಿಂತ ಮುಂಚೆನೇ ತಮ್ಮ ಸರ್ಕಾರ, ಇವತ್ತು ಸಿದ್ದರಾಮಯ್ಯವರು ಜನಪರ ಅಂತೀವಿ, ಕೊಡಬೇಕಾಗಿತ್ತು. ಇವತ್ತು ನಮ್ಮ ಪತ್ರಕರ್ತರು ರೋಡಿಗೆ ಇಳಿಯೋವರೆಗೆ ಇವತ್ತು ಬಿಡಬಾರ್ದಾಗಿತ್ತು ಸಿದ್ದರಾಮಯ್ಯವರು. ಆಗಿದೆ, ಇದು ಆಗೋದು ಬೇಡ. ನಾನು ಜನವರಿ ಒಳಗಡೆ ತಮ್ಮ ಸರ್ಕಾರಕ್ಕೆ ಮನವಿ ಮಾಡಿ ತಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ, ಜನವರಿ ಎಂಡಿಂಗ್ ಒಳಗಡೆ ಈ ಬಸ್ ಪಾಸ್ ವಿಚಾರ ಏನಾದರೂ ನಾವು ಕೇಳಿದ ಆಗದೇ ಇದ್ದರೆ ಫೆಬ್ರವರಿಯಲ್ಲಿ ಹೈಕೋರ್ಟಲ್ಲಿ ರಿಟ್ ಫೈಲ್ ಒಂದು, ಒರಿಜಿನಲ್ ಸೂಟು ಸಿವಿಲ್ ಕೋರ್ಟಲ್ಲಿ ಒಂದು, ಸರ್ಕಾರದ ವಿರುದ್ಧ ನಮ್ಮ ಕಾನಿಪ ಧ್ವನಿಯಿಂದಾಗಿ ಸರ್ಕಾರನ ಅಲ್ಲಿ ಕರೆಸೋದು ಖಚಿತ ಅಂತ ತಮ್ಮ ಮೂಲಕ ಮನವಿ ಮಾಡ್ತಾ ಇದ್ದೀನಿ.
Tumakuru first crime news, ಜನಪರ ನ್ಯಾಯಪರ.